ದಯಾವಂತ, ಹೇಗಿದೆ ಈ ಶ್ರೀಮಂತರ ದರ್ಪದಾಟ? ಅಂದು ಅಣ್ಣ ತಮ್ಮರಿಬ್ಬರು ಶಕ್ತಿಶಾಲಿಯಲ್ಲಿ ವಿಜಯಾದಿ ವಿಜಯರಾಗಿ ಈ ಶ್ರೀಮಂತ ಸಹೋದರರನ್ನು ಅವಮಾನಗೈದ ತಪ್ಪಿಗಾಗಿ ಅನುಭವಿಸಿ ಮಕ್ಕಳು ನಮ್ಮ ಹೊಡೆತವನ್ನ. ಕಾಳ ತಾಯಿಲಿ ಚಾಟಿಯನ್ನು.
ಧರ್ಮ, ಇಡೀ ಸ್ಟೇಟ್ ಗೌರ್ಮೆಂಟೇ ನಮ್ಮ ಹತೋಟಿಯಲ್ಲಿರುವಾಗ ಯಕಶ್ಚಿತ ನಿಮ್ಮಂತ ಬಡ ಬಿಕಾರಿಗಳು ನಮಗೆದುರಾಗಿ ನಿಂತ ಕಾರಣಕ್ಕಾಗಿ ಕಂಗೆಟ್ಟು ನಿಲ್ಲಬೇಕಾಯಿತು ನಿಮ್ಮ ಸಂಸಾರದ ಮೇಲೆ. ಏ ಅನುಭವಿಸಿ ಮಕ್ಕಳ ಈ ನಮ್ಮ ಒಡೆತವನ್ನು.
ನೋಡ್ರಪ್ಪ ಹುಡುಗ್ರ, ನೀವೇನು ಕೊಲೆಗಾರ ಅಂತಂದೇಳಿ ನಮ್ಮ ದಣ್ಯರು ಅನ್ನಕತ್ತಲ್ಲ, ಆದ್ರ ದಯವಂತ ತಮ್ಮ, ನಿನ್ನ ಹೆಂಡ್ತಿನ ನಮ್ಮ ಸಾಹುಕಾರ ಸಹೋದರಿಗೆ ಒಪ್ಪಿಸ್ಬಿಡು ತಮ್ಮ.
ಹೇ ಬಾಯಿ ಮುತ್ತರೆ ಬದ್ಮಾಸ್ ಕಂತಿನ ನಮಗನೇ, ನಿನ್ನ ಶ್ರೀಮಂತನಿಗೆ ನನ್ನ ಆಸ್ತಿನೇ ದೊರಲ್ಲ ಎಂದು ದೇವರಂತ ದೇವರನ್ನು ಕೊಲೆಗೈದು ಆ ಅಪವಾದವನ್ನು ನಮ್ಮ ಮೇಲೆ ಬರುವಂತ ಮಾಡಿ ಹಟ್ಟ ಹಾಸದಿಂದ ಮೆರೆತಿರುವಲ್ಲ. ತೂ ನಾಯಿ ಜಾತಿ ಪಶುಗಳೇ, ಧಿಕ್ಕಾರವರೇ ನಿಮ್ಮ ಪಾಪಿ ಜನ್ಮಕ್ಕೆ.
ಲೇ ಶೋಭರಾಜ ಮೇಘರಾಜ, ಸೀರೆ ನೊಟ್ಟು ಬಳೆಗಳನ್ನು ತೊಟ್ಟ ಒಬ್ಬ ಹೆಂಗಸು ಮಾಡುವ ಹೇಸಿತನದ ಕಾರ್ಯ ಮಾಡುತ್ತಿರುವಿರಲ್ಲ, ತು ನೀವಿನ ಗಂಡಸರನ್ನಲೇ ಹೇಸಿನ ಮಕ್ಕಳೇ. ನಿಮ್ಮಲ್ಲಿ ತಾಕತ್ತಿದ್ದರೆ ಬಿಚ್ಚಿ ನೋಡಿ ಧರ್ಮ ದಯಾವಂತರ ಶಕ್ತಿಯನ್ನ.
ಶಕ್ತಿ ಎಲೇ ಬಡಕುನ್ನಿಗಳೇ, ನಮ್ಮಂತ ಕಟುಕ ಶ್ರೀಮಂತರಿಗೆ ಬೇಕಾಗಿರುವುದು ಶಕ್ತಿ ಅಲ್ಲಲೇ ಯುಕ್ತಿ. ಹಾ ಮೇಘ, ನಮ್ಮ ಚಿಕ್ಕಪ್ಪನ ಮಗ ಇನ್ಸ್ಪೆಕ್ಟರ್ ಅಗ್ನಿ ಬರುವ ಹಾಗೆ ಕಾಣ್ತಾ ಇದೆ. ಬೇಗ ನಾವು ಇಲ್ಲಿಂದ ಹೊರಟು ಹೋಗೋಣ.
ಎಸ್ ಬ್ರದರ್, ಆಯ್ತು. ಈ ನನ್ನ ಮಕ್ಕಳನ್ನು ಈ ಇವರನ್ನು ಆ ಅಗ್ನಿ ವಿಚಾರಿಸಿ ಕೈ ಬಿಡಲಿ. ಆಮೇಲೆ ಈ ಬಡಕುನಿಗಳನ್ನು ನಾವು ವಿಚಾರಿಸಿದರಾಯ್ತು. ನಡೀರಿ ಹೋಗೋಣ.
ದಣ್ಯರ ಬಡ ಬಡ ನಡ್ರಿ, ಆ ದೇವರಾಜನ ಸಾವಿಗೆ ನಾವ ಕಾಣ್ರ ಅಂತಂದು ಹೇಳಿದ್ರ ನಮ್ಮನ್ನ ಜೈಲಿನೊಳಗಿಟ್ಟು ಗೂಟ ಬಡಿತಾರ್ರಿ. ನಡ್ರಿ, ದೌಡ್ ದೌಡ್ ಹೋಗಣ್ರಿ.
ದಯವಂತ ಧರ್ಮ, ಎಲ್ಲ ಉನ್ನತ ಅಧಿಕಾರಿಗಳು ಎಲೆಕ್ಷನ್ ಡ್ಯೂಟಿಯ ಮೇರೆಗೆ ಬೇರೆ ಅತ್ತ ಹೋಗಿರೋದ್ರಿಂದ ಇನ್ನು ನಾಲ್ಕು ಐದು ದಿನಗಳ ಕಾಲ ಈ ಜೈಲಿನಲ್ಲೇ ಇರಬೇಕೆಂದು ಮೇಲಾಧಿಕಾರಿಗಳ ಆರ್ಡರ್ ಆಗಿದೆ.
ಹೇಯ್, ಮೇಲಾಧಿಕಾರಿಗಳ ಆರ್ಡರ್ ಅನ್ನು ಪಾಲಿಸುವ ಆಫ್ಟರ್ ಆಲ್ ಪೊಲೀಸ್ ಇನ್ಸ್ಪೆಕ್ಟರ್ ಅಗ್ನಿ ಇಂತಹ ನಿರಪರಾಧಿಗಳನ್ನು ಇನ್ನು ನಾಲ್ಕೈದು ದಿನ ಜೈಲಿನಲ್ಲೇ ಇರಬೇಕೆಂದು ಆಜ್ಞಾಪಿಸುತ್ತಿರುವೆಯಲ್ಲ, ನೀನು ಒಬ್ಬ ಕಾನೂನಿನ ರಕ್ಷಕನೋ ಅಥವಾ ಬಂಡ ಶ್ರೀಮಂತರು ಕೊಡುವ ಲಂಚದ ಭಕ್ಷಕನೋ?
ಏ ಮೇಘ, ಏ ಭಗವಾನ್, ನನ್ನ ಸ್ಟೇಷನ್ವರೆಗೆ ಬಂದು ಒಬ್ಬ ಹೈಯರ್ ಇನ್ಸ್ಪೆಕ್ಟರ್ ಅಧಿಕಾರಿಗೆ ರೆಸ್ಪೆಕ್ಟ್ ಕೊಡದೆ ಮಾತನಾಡುತ್ತಿರುವೆಯಲ್ಲ, ನೀನೇನು ಪೊಲೀಸ್ ಅಧಿಕಾರಿನಾ ಅಥವಾ ಪೊಲಿಟಿಕಲ್ ಲೀಡರ್ನ?
ಪೊಲೀಸ್ ಅಧಿಕಾರಿ, ಪೊಲಿಟಿಕಲ್ ಲೀಡರ್. ಪೊಲೀಸ್ ಇನ್ಸ್ಪೆಕ್ಟರ್ ಅಗ್ನಿ, ನಿನ್ನಂತ ಲಂಚಕೋರ ಅಧಿಕಾರಿಗಳು ಹಾಗೂ ಕೆಟ್ಟ ಪೊಲಿಟಿಕಲ್ ಲೀಡರ್ಸ್ಗಳಿಂದಲೇ ಇಂದಿನ ಈ ಕಲಿಯುಗದಲ್ಲಿ ನ್ಯಾಯ ಧರ್ಮ ದಿಕ್ಕೆಟ್ಟು ಓಡಿ ಹೋಗಿದೆ. ಅಪರಾಧಿಗಳು ಹೊರಗೆ, ನಿರಪರಾಧಿಗಳು ಜೈಲಿನಲ್ಲಿ ಕೊಳೆಯುತ್ತಿರುವುದಕ್ಕೆ ನಿನ್ನಂತ ಲಂಚಕೋರ ಅಧಿಕಾರಿಗಳು ಹಾಗೂ ಕೆಟ್ಟ ಪೊಲಿಟಿಕಲ್ ಲೀಡರ್ಸ್ಗಳೇ ಕಾರಣ.
ಮಿಸ್ಟರ್ ಭಗವಾನ್, ನಿನಗೆ ಯಾವಾಗಲೂ ಹೇಳುತ್ತಲೇ ಬಂದಿದ್ದೇನೆ, ನಾನು ಕೂಡ ನಿಯತ್ತಾಗಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಅಧಿಕಾರಿ ಎಂದು. ಬಟ್ ನನ್ನ ಪೊಲೀಸ್ ಕಾರ್ಯನಿರ್ವಹಿಸುತ್ತೇನೆ ಸರಿಯಾದ ಸಾಕ್ಷಿಗಳ ಆಧಾರಗಳು ಬರುವವರೆಗೂ, ಮೇಲಾಧಿಕಾರಿಗಳ ಆರ್ಡರ್ ಆಗುವವರೆಗೂ ಬಂಧಿಸಲ್ಪಟ್ಟ ಅಪರಾಧಿಗಳನ್ನು ಬಿಡುವುದಕ್ಕೆ ನನಗೆ ಯಾವುದೇ ಪವರ್ ಇಲ್ಲ.
ಪವರ್ ಇನ್ಸ್ಪೆಕ್ಟರ್ ಅಗ್ನಿ, ಈ ದುಡ್ಡಿದ್ದ ದುನಿಯಾದಲ್ಲಿ ದುಡ್ಡಿದ್ದವರೇ ದೊಡ್ಡಪ್ಪ. ಆ ದುಡ್ಡಿದ್ದ ದೊಡ್ಡಪ್ಪರಂದರೆ ಆ ಶೋಭರಾಜ ಅಂಡ್ ಮೇಘರಾಜರೇ ಈ ದೇವರಾಜರ ಸಾವಿಗೆ ಕಾರಣ. ಸೊ ಇದಕ್ಕೆ ಬೇಕಾದ ಸಾಕ್ಷಿಗಳು ಇಲ್ಲಿವೆ ನೋಡು.
ಹಾ, ಇದೇನಿದು ವಿಚಿತ್ರ ಸಂಗತಿ? ದೇವರಾಜರ ಸಾವಿಗೆ ನನ್ನ ದೊಡ್ಡಪ್ಪನ ಮಕ್ಕಳೇ ಕಾರಣ. ಸಾರಿ ಮಿಸ್ಟರ್ ಭಗವಾನ್, ಸಾರಿ. ಈ ಬಡವರನ್ನು ಬಂಧಿಸಿ ನಾನು ತಪ್ಪು ಮಾಡಿದೆ. ಪಿಸಿ, ಧರ್ಮ ದಯಾವಂತರನ್ನು ಬಿಡುಗಡೆಗೊಳಿಸು.
ಹಾ ಧರ್ಮ ದಯವಂತ, ನೀವು ಮನೆಗೆ ನಡೆಯಿರಿ.
ಭಗವಾನ್, ಈ ನಿಮ್ಮ ಉಪಕಾರವನ್ನು ನಾವುಗಳು ಯಾವತ್ತೂ ಮರೆಯುವುದಿಲ್ಲ.
ಭಗವಾನ್, ಇದೇನಿದು? ಸತ್ಯ, ನ್ಯಾಯ, ನೀತಿ, ಧರ್ಮ ನಮ್ಮಂತ ಬಡವರಿಗೆ ಸತ್ತು ಹೋದಂತೆ ಆಯ್ತಲ್ಲ ಈ ಕಲಿಯುಗದಲ್ಲಿ ಆ ಶ್ರೀಮಂತ ಕುನ್ನಿಗಳಿಂದ.
ಹೆದರಬೇಡ ಧರ್ಮ, ಹೆದರಬೇಡ. ಈ ದಶಾವತಾರದ ದರ್ಪದ ಹುಲಿ ಈ ಭೂಮಿಯ ಮೇಲೆ ಇರುವವರೆಗೂ ಯಾವುದೇ ಕಟಕ ಶ್ರೀಮಂತರಿಗೆ ಹೆದರಬೇಡ. ಅದನ್ನೆಲ್ಲ ವಿಚಾರಿಸಿ ತಪ್ಪು ಮಾಡಿದವರಿಗೆ ಶಿಕ್ಷೆ ನಿಲ್ಲಿಸುತ್ತೇನೆ. ನೀವು ಶಾಂತ ಚಿಂತರಾಗಿ ಮನೆಗೆ ನಡೆಯಿರಿ.
ಆಯ್ತು ಭಗವಾನ್.
ನೋಡಿ ಅಗ್ನಿಯವರೇ, ಕಾನೂನಿನ ಪ್ರಕಾರ ತಪ್ಪು ಮಾಡಿದವರು ಯಾರೇ ಆಗಿರಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಬಂಧು ಬಳಗವೆಂದು ಕಾನೂನಿನ ಕಣ್ಣಿಗೆ ಮಣ್ಣೆರಚುವ ಪೊಲೀಸ್ ಆಗಬೇಡಿ. ಆದಷ್ಟು ಬೇಗ ಆ ನಿಮ್ಮ ದೊಡ್ಡಪ್ಪನ ಮಕ್ಕಳನ್ನು ಬಂಧಿಸಬೇಕು. ಹಾ, ನಾನಿನ್ನು ಬರ್ತೇನೆ.
ಅಪರಾಧಿಗಳು ಯಾರೇ ಆಗಿರಲಿ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಹಿಂದೆ ಆ ನನ್ನ ಸಂಬಂಧಿಗಳನ್ನು ಅರೆಸ್ಟ್ ಮಾಡಲೇಬೇಕು. ಇದು ಈ ಅಗ್ನಿಯ ಗುರಿ. ಬಿಸಿ ಹ್ಮ್ ನಡೆಯಿರಿ.
ಅಶ್ವಿನಿ, ಅಶ್ವಿನಿ.
ಬಂದಿ ಸ್ವಾಮಿ, ನೀವು ನಿರಪರಾಧಿಗಳಂತ ತಿಳಿತೇನ್ರಿ?
ಹೌದಾ ಅಶ್ವಿನಿ, ಆ ನಮ್ಮ ಆದಿದೇವರ ಆಂಜನೇಯನ ಆಶೀರ್ವಾದದಿಂದ ನಾವು ನಿರಪರಾಧಿಗಳಂತ ತಿಳಿಯಿತು.
ಹೌದು ಅತ್ತಿಗೆಮ್ಮ, ಆ ನಮ್ಮ ಆದಿದೇವರು ಆಂಜನೇಯ ಅವತಾರದಲ್ಲಿ ಭಗವಾನ್ ಎಂಬ ರಕ್ಷಕ ನಮ್ಮನ್ನು ಜೈಲಿನಿಂದ ಬಿಡುಗಡೆಗೊಳಿಸಿದನು. ಆದರೆ ದೇವರಾಜರ ಸಾವಿಗೆ ಕಾರಣರಾದ ಆ ಮೇಘರಾಜ ಮತ್ತು ಶೋಭರಾಜರ ರಾಜರ ರುಂಡ ಈ ಧರ್ಮನ ಪರಶುಗೆ ವಶವಾಗಲೇಬೇಕು.
ತಮ್ಮ ನಮ್ಮಂತ ಕಡುಬಡವರು ಇಂದಿನ ಕೆಟ್ಟ ಕಲಿಯುಗದಲ್ಲಿ ಕೋಪದ ಅಸ್ತ್ರ ತೊಡಬಾರ್ದಪ್ಪ, ತೊಡಬಾರದು. ಆ ಆ ಸೋಮರಾಜ ಮೇಘರಾಜರಿಗೆ ಪೊಲೀಸ್ ಕಾನೂನು ಸರಿಯಾದ ಶಿಕ್ಷೆ ನೀಡುತ್ತಿದೆ.
ಹೌದಪ್ಪ ಮೈದುನ, ಆ ಅಗ್ನಿಯ ಪೊಲೀಸ್ ಅಧಿಕಾರಿಗಳು ತುಂಬಾ ಒಳ್ಳೆಯವರು, ಅಂಥವರಿಗೆ ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತಾರೆ.
ಅತ್ತಿಗೆಮ್ಮ, ಅಂದು ನೀವು ಆ ಶ್ರೀಮಂತನಿಗೆ ಸತಿಯಾಗಿ ದೊರಕದೇ ಇರುವುದು ಹಾಗೂ ನಾನು ಕುಸ್ತಿ ಕಣದಲ್ಲಿ ಆ ಮೇಘರಾಜನನ್ನು ಸೋಲಿಸಿದ ಕಾರಣಕ್ಕಾಗಿ ಸೋತು ಸುಣ್ಣವಾದ ಶ್ರೀಮಂತ ಸಹೋದರರು ಈ ನಮ್ಮ ರಾಮ ರಾಜ್ಯದಲ್ಲಿ ರಾವಣ ಕೀಚಕರ ದರ್ಪದಾಟ ನಡೆಸುತ್ತಿದ್ದಾರೆ. ಅತ್ತಿಗೆಮ್ಮ, ದರ್ಪದಾಟ ನಡೆಸುತ್ತಿದ್ದಾರೆ.
ತಮ್ಮ ಧರ್ಮ, ದುಷ್ಟ ಶ್ರೀಮಂತರ ದರ್ಪದಾಟಕ್ಕೆ ಎದುರು ನಿಲ್ಲುವ ಗಂಡೆದೆ ಈ ಬಡವರಲ್ಲಿದ್ದರೂ ಕೂಡ ಆ ಕಾಸಿದ್ದ ಕೆಡಕರು ಗೆಲ್ಲುವರು ತಮ್ಮ, ಗೆಲ್ಲುವರು.
ಅಣ್ಣ, ಆ ದುಷ್ಟ ಕೌರವರಿಗೆ ಪಾಂಡವರು ಹೆದರಿ ಯುದ್ಧ ಮಾಡದಿದ್ದರೆ ಈ ಧರೆ ಮೇಲೆ ಧರ್ಮ ಎನ್ನುವುದು ಉಳಿಯುತ್ತಿರಲಿಲ್ಲ ಅಣ್ಣ, ಉಳಿಯುತ್ತಿರಲಿಲ್ಲ. ಬರೀ ಕರ್ಮದ ಕತ್ತಲೆ ಮುಸುಕುತ್ತಿತ್ತು. ದಿನ ಬೆಳಗಾದರೆ ಕರ್ಮದ ಕೆಲಸ ಮಾಡುವ ಆ ಚಾಂಡಾಲ ಶಿರವನ್ನು ಈ ನನ್ನ ಪರಶುವಿನಿಂದ ಕತ್ತರಿಸಿ ಅಣ್ಣ ಅತ್ತಿಯರ ಪಾದದ ಮೇಲಿಡುವುದೇ ಈ ಧರ್ಮನ ಕ್ರಾಂತಿಕಾರಿ ಅವತಾರ ಹೋರಾಟ ಅಣ್ಣ.
ಬೇಡಪ್ಪ ಬೇಡ, ಕ್ರಾಂತಿ ಕ್ರಾಂತಿ ಅಂತ ಹೋರಾಟ ಆಡಿದ ಸುಭಾಷ್ ಚಂದ್ರ ಬೋಸ್ ಹಾಗೂ ಭಗತ್ ಸಿಂಗ್ ಅವರು ತಾವೇ ಸಾವಿಗೆ ಶರಣರಾಗಿದ್ದಾರೆ. ಬೇಡಪ್ಪ, ನೀನು ಶಾಂತನಾಗು.
ಅತ್ತಿಗೆ, ಇಲಿಯಂತೆ ನೂರು ವರ್ಷ ಬಾಳದೆ ಹೋದರು, ಹುಲಿಯಂತೆ ಒಂದೇ ಕ್ಷಣ ಬದುಕಿದರು ಆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗರು. ಅವರ ನಾಮಗಳು ಅಚ್ಚಳಿಯದೆ ಉಳಿದಿವೆ ಈ ನಮ್ಮ ಭವ್ಯವಾದ ಭಾರತದ ಇತಿಹಾಸಗಳ ಪುಟಗಳಲ್ಲಿ.
ಧರ್ಮ, ಅಂತ ಕೊಲೆಗಡಿಕರಿಗೆ ಖಂಡಿತವಾಗಲೂ ಕಠಿಣ ಶಿಕ್ಷೆ ಆಗುವುದು. ಆ ಭರವಸೆ ನನಗಿದೆ. ನೀನು ಶಾಂತನಾಗಪ್ಪ, ಶಾಂತನಾಗು.
ಓ ಕಾರ್ಕೂನರು, ಮತ್ಯಾವ ವಲಸ ಕೆಲಸ ಮಾಡಲು ಈ ಬಡವನ ಮನೆಗೆ ಬಂದೀರಿ?
ಏ ಏ ತಮ್ಮ ದಯವಂತ, ಅಂಥದ್ದೇನು ಮಾಡಕ್ ಬಂದಿಲ್ಲಪ್ಪ. ಈ ಮನೆ ಮ್ಯಾಲ ನಂದು ಭಾಳ ಪ್ರೀತಿ ಐತು ತಮ್ಮ.
ಲೇ ಕಾರ್ಕೂನ
ನೋಡ್ ನೋಡು ತಮ್ಮ ದಯವಂತ, ಹೆಣ್ಣಿಗೊಂದು ವಿಶೇಷ ಶಕ್ತಿ ಐತಿ ಅಂತಾರ.
ಇದೇನ್ರಿ ಕಾರ್ಕೂನ್ರಿ ನಿಮ್ಮ ಮಾತಿನ ಅರ್ಥ? ನನಗೆ ಒಂದು ತಿಳಿತಾ ಇಲ್ಲ.
ಅಲ್ಲಪ್ಪ ದಯವಂತ, ಮಗ್ಗುಲ್ದಾಗ ಮಲ್ಕೊಳ್ಳೋದು ನಿನ್ನ ಹೆಂಡ್ತಿದ ನಿನಗೆ ಗೊತ್ತಾಗಿಲ್ಲ ಅಂದ್ರ ಹೋಲ್ ಬಿಡ, ಮತ್ತವ್ರು ಕೆಟ್ಟವ್ರು ಅಂತಂದು ಹೇಳಿ ಬಟ್ ಮಾಡಿ ತೋರಿಸ್ಬಾರ್ದಪ್ಪ.
ಯಾಕೆ ಕಾರ್ಕೂನ್ರಿ, ಯಾರು ಕೆಟ್ಟವರು ಈ ಮನೆಯಲ್ಲಿ?
ಮತ್ತಾರಪ್ಪ ನಿನ್ನ ಹೆಂಡ್ತಿ ಫೋಟೋ ನೋಡಿಲಿ.
ಅಶ್ವಿನಿ,
ಹತ್ ನೋಡ್ರಿ ಬೆಂಕಿ, ಇದ ಬೆಂಕಿಯಾಗ ಇನ್ನೊಂದಿಷ್ಟು ಗೊಂಜಾಳ ರವದಿ ಹೋಗ್ತಾ ಹೋಗದ ಹಂಗ ದಗ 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 ಉರ್ಸಿ ಹಚ್ಚಿ ಬಿಡದ. ಸ್ವಾರಿಪ್ಪ ತಮ್ಗುಡ್ರ, ನಿಮ್ಮ ಅಪ್ಪಂದು ನಂದು ಭಾಳ ದೋಸ್ತಿ, ಅದಕ್ಕ ನನ್ನ ಜೀವ ತಡಿಲಿಲ್ರಿ ತಮ್ಮ, ಬಂದ್ಬಿಟ್ಟೇನಿ. ತಪ್ಪಾತಪ್ಪ, ನಾ ಇನ್ನು ಬರ್ತೇನೆ.
ಏನೇ ಹೊಲಸು ಎಣ್ಣೆ, ಶ್ರೀರಾಮಚಂದ್ರನಂತ ಪತಿ ಇರುವಾಗ ಪರಪುರುಷನೊಂದಿಗೆ ಕಾಮದ ಚಕ್ಕಡಿ ಹುಡಿಯ ಕೆಟ್ಟ ಸೂಳೆ.
ಅಣ್ಣ, ಇದೇನಿದು ನೀನು ಮಾಡುತ್ತಿರುವುದು? ಇದು ಯಾವುದೋ ಗಾಳಿ ಸುದ್ದಿ ಅಣ್ಣ, ಗಾಳಿ ಸುದ್ದಿ. ದಯವಿಟ್ಟು ಪತಿ ಸೇವೆಯೇ ಸತಿ ಧರ್ಮವೆಂದು ತಿಳಿದು ಪರಿಶುದ್ಧತೆಯಿಂದಿರುವ ದೇವರಂತ ನನ್ನ ಅತ್ತಿಗೆಗೆ ಅವಾಚ್ಯ ನುಡಿಗಳಿಂದ ನಿಂದಿಸಬೇಡಣ್ಣ, ನಿಂದಿಸಬೇಡ. ಅತ್ತಿಗೆ ಗರತಿ ಅಣ್ಣ, ಗರತಿ.
ಹೌದು ಸ್ವಾಮಿ, ನಾನು ಗರತಿ ಹೆಣ್ಣು ಸ್ವಾಮಿ, ನಾನು ನಿಜವಾಗ್ಲೂ ಗರತಿ ಹೆಣ್ಣು. ಯಾವ ಪರಪುರುಷನನ್ನ ಕಣ್ಣೆತ್ತಿ ನೋಡುವ ಹೇಸಿ ಹೆಣ್ಣು ನಾನಲ್ಲ ಸ್ವಾಮಿ, ನಾನು ಗರತಿ ಹೆಣ್ಣು.
ಬಾಯಿ ಮುಚ್ಚು ಚಾರಣಿ, ನೀನ್ಯಾವ ಮಹಾಗರತಿ? ನಿನ್ನಂತ ಮಾನಗೆಟ್ಟ ಮಡಿದಿಗೆ ಈ ನನ್ನ ಸಾಮ್ರಾಜ್ಯದಲ್ಲಿ ಸ್ಥಾನವಿಲ್ಲ. ಹ್ಞೂ,
ಹೊಡೆಯಿರಿ ಸ್ವಾಮಿ, ನನ್ನನ್ನ ಹೊಡೆಯಿರಿ, ಆದ್ರೆ ಸತ್ಯ ಏನು ಅಂತ ಹೇಳ್ತೀನಿ ಕೇಳಿ. ಅಂದು ನೀವಿಬ್ರು ಜೈಲಿಗೆ ಹೋದ ದಿನದಂದು ಆ ಕಾಮುಕ ನನ್ನನ್ನ ಶೀಲಗೆಡಿಸಲು ಬಂದಿದ್ದಾರೆ. ದೇವ ಮಾನವರಾಗಿ ಬಂದು ಭಗವಾನನ್ನ ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದ ಸ್ವಾಮಿ.
ನಾನು ಹೇಳುವ ಮಾತು ಸತ್ಯ ಸ್ವಾಮಿ, ಸತ್ಯ. ಇಲ್ಲದ ಸಲದ ಅಪವಾದವನ್ನ ಕೊಟ್ಟು ಈ ನನ್ನ ಗರ್ತಿತನವನ್ನ ಸುಳ್ಳಾಗಿಸಬೇಡಿ ಸ್ವಾಮಿ. ನಿಮ್ಮ ಕಾಲಿಗೆ
ಹೇ ಸರಿಯಾತೆ ಸೂಳಿ, ನೀನ್ಯಾವ ಮಹಾಗರತಿ? ನಿನ್ನ ಅಪವಿತ್ರ ಕೈಯಿನ ಪರವಾಗಿ ನನ್ನ ಪರಿಶುದ್ಧ ಪಾದಗಳನ್ನು ಮುಟ್ಟಬೇಡ. ಹೇ ಧರ್ಮ, ಇವಳನ್ನು ಕರೆದುಕೊಂಡು ಎಲ್ಲಾದರೂ ಬಿಟ್ಟು ಬಾ.
ಇದೇನಣ್ಣ ನೀನು ಮಾಡುತ್ತಿರುವುದು? ರಾಮಾಯಣದ ಪವಿತ್ರಳಾದ ಸೀತಾಮಾತೆಯನ್ನು ಕೇವಲ ಅಗಸನಾಡಿದ ಮಾತಿನಿಂದ ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಕಾಡಿಗೆ ಕಳುಹಿಸಿ ಸಾಕಷ್ಟು ನೋವನ್ನು ಅನುಭವಿಸಿದಣ್ಣ, ನೋವನ್ನು ಅನುಭವಿಸಿದ. ನೀನು ಕೂಡ ಸೀ ಪರಿಶುದ್ಧಳಾದ ನನ್ನ ಅತ್ತಿಗೆಯನ್ನು ಹೊರ ಹಾಕುವ ವಿಚಾರ ಮಾಡಬೇಡಣ್ಣ, ಮಾಡಬೇಡ. ಅತ್ತಿಗೆ ಗರತಿ ಅಣ್ಣ, ಗರತಿ, ನಿನ್ನ ಕಾಲಿಗೆ ಬೀಳುವೆ, ಕೆಟ್ಟತನದ ವಿಚಾರ ಮಾಡಬೇಡಣ್ಣ, ಮಾಡಬೇಡ.
ಹೇ ಸರಿಯಾತೆ ನೀತ, ಇಂಥ ಅಪವಿತ್ರ ಹೆಣ್ಣಿನ ಪರವಾಗಿ ಪ್ರಾರ್ಥಿಸುತ್ತೀವಲ್ಲ, ನಿನಗೂ ಆ ಸುಖ ನೀಡಿದ್ದ ಈ ಕಾಮಕ್ಕೆ.
ಅಣ್ಣ, ಇದೇ ಮಾತನ್ನು ಬೇರೆ ಯಾರಾದರೂ ನುಡಿತಾರೆ, ನುಡಿದವರ ನ್ಯಾಲಿಗೆಯನ್ನು ಇಬ್ಬಾಗ ಮಾಡಿಬಿಡ್ತಿದ್ದೆ ಈ ನನ್ನ ಪರಶುವಿನಿಂದ. ನೀನು ನನ್ನ ಒಡ ಹುಟ್ಟಿದವನೆಂದು ಸುಮ್ಮನಾಗಿದ್ದೇನೆ ಅಣ್ಣ. ಬೇಡಣ್ಣ, ಬೇಡ. ಈ ರಾಮರಾಜರ ಬಾಳನ್ನು ಬೀದಿ ಪಾಲು ಮಾಡಲು ಏನೇನೋ ಕಪಟತನವನ್ನು ನಡೆಸುತ್ತಿದ್ದಾರೆ ಆ ಕಪಟ ಶ್ರೀಮಂತರು.
ಮೈದುನ, ಅವರ ಅಂತರಂಗದಲ್ಲಿ ಈಗಾಗಲೇ ಆ ವಿಷಯವನ್ನ ಹೊತ್ತುಕೊಂಡು ಬಿಟ್ಟಿದ್ದೀಯಪ್ಪ. ಅದನ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲಪ್ಪ, ಸಾಧ್ಯವೇ ಇಲ್ಲ. ನಾನವರ ದೃಷ್ಟಿಯಲ್ಲಿ ಈಗ ಸೂಳೆ ಆಗಿ ಬಿಟ್ಟಿದ್ದೇನಪ್ಪ, ಸೂಳೆ ಆಗಿ ಬಿಟ್ಟಿದ್ದೇನೆ. ಇದು ನನ್ನ ಜೀವನದಲ್ಲಿ ದೊಡ್ಡ ಅಗ್ನಿ ಪರೀಕ್ಷೆಯಾಗಿದೆ ಮೈದುನ. ನಡಿಯಪ್ಪ, ಎಲ್ಲಾದ್ರೂ ಹೋಗೋಣ ನಡೆ.
ಆಯ್ತು ನಡಿಯಮ್ಮ. ಅಣ್ಣ, ನಾವಿನ್ನು ಬರುತ್ತೇವೆ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು.
ಸ್ವಾಮಿ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಬಂದು ಬಳಗವ ಕಳಚಿ ಬಿಡುವನು, ಬಂದು ಬಳಗವ ಕಳಚಿ ಬಿಡುವನು.
ಏ ದೇವ ಮಾರುತೇಶ್ವರ,
ಸಾಕೆನಸಿ ಬಂಧನಗಳನ್ನು ಅಳಸಿ ಬಿಡುವನು. ಯಾಕೋ ಶಿವನೇ ಏಲೀ ಭವನೇ, ಯಾಕೋ ಶಿವನೇ ಏಲೀ ಭವನೇ.
ಏ ದೇವ,
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಬಂದು ಬಳಗವ ಅಳಸಿ ಬಿಡುವನು, ಸಾಕೆನಿಸಿ ಬಂಧನಗಳನ್ನು ಕಳಚಿ ಬಿಡುವನು. ಯಾಕೋ ಶಿವನೇ ಏನೀ ಭವನಿ, ಯಾಕೋ ಶಿವನೇ
ಅಣ್ಣ!
ಏಯ್ ಸರಿಯಾಚೆ.
ಏನೀ ಭವನಿ.
ಏ ಸೋಮರಾಜ, ಕಲ್ಲೆತ್ತ ಸ್ಪರ್ಧೆಯಲ್ಲಿ ಸೋತು ಅವಳ ಆಸೆಗಾಗಿ ಮರಳಿ ಸಹವಾಸ ಬೆಳೆಸಿ ನನಗೆ ನೋವು ನೀಡುತ್ತೀಯ ಮಗನೇ? ಈಗಲೇ ಬರೀ ನಿನ್ನ ತಲೆ ತೆಗೆಯಲು.